ರಾಜಾರಾಮಣ್ಣ ಮಾತು ಕಲಿಸಿದ್ರು. ಹೆಸರು ಕೇಳಿದ್ರೆ ಕೊಡಿ, ರಾಜಾರಾಮಣ್ಣ ಹೆಸರು ಕೇಳಿದ್ದೀರಿ. ನ್ಯೂಕ್ಲಿಯರ್ ಸೈಂಟಿಸ್ಟ್ ಆಗಿದ್ದವರು, ನನ್ನ ಮಾರ್ಗದರ್ಶಕರು, ರಿಸರ್ಚಿಗೆ ಮಾರ್ಗದರ್ಶಕರು ನನಗವರು. ಅವರು ಅಟಾಮಿಕ್ ಎನರ್ಜಿ ಕಮಿಷನ್ ಚೇರ್ಮನ್ ಆಗಿದ್ದವರು, prime minister think tank chairman ಆಗಿದ್ದವರು, ಮೂರು ಪ್ರೈಮ್ ಮಿನಿಸ್ಟರ್ಗೆ ಥಿಂಕ್ ಟ್ಯಾಂಕ್ ಚೇರ್ಮನ್ನ ಕೆಲಸ ಮಾಡಿದವರು, ರಾಜ್ಯಸಭಾ ಮೆಂಬರ್ ಆದರು, ಡಿಫೆನ್ಸ್ ಮಿನಿಸ್ಟರ್ ಆದರು. ಪ್ರಪಂಚದ ಅದಕ್ಕೆ ವಾರಕ್ಕೊಂದು ದೇಶಕ್ಕೆ ಓಡಾಡ್ತಿದ್ರು ಅವರು. ನಾ ಕೇಳಿದವ್ರು, ಹೆಂಗೆ ಮಾಡ್ತೀರಿ ಸರ್ ಎಲ್ಲ ಕೆಲಸ ಹೆಂಗೆ? ನಮ್ಗೆ ಆಶ್ಚರ್ಯ ಅನ್ಸಂಗಿಲ್ಲ. ಒಂದು ಕೆಲಸ ಮಾಡಿದ್ರೆ ಊರಿಗೆ ಹಾಕೊಂಡ್ಬರ್ತೀವಿ ನಾವು, ಮೊನ್ನೆ ನಾನೇ ಮಾಡಿದ್ದು ಅದು, ಮೊನ್ನೆ ನಾನೇ ಮಾಡಿದ್ದು ಅಂಥೇಳಿ. ಅಂಥದ್ದು ಇಷ್ಟು ಇಷ್ಟು ಭಾರಿ ಬ್ಯುಸಿ ಇರುವಂಥ ಮನುಷ್ಯ ಹೆಂಗೆ ಮಾಡ್ತೀರಿ ಸರ್ ನೀವು ಅಂತ ಹೇಳಿದರು. ಅವ್ರು ಹೇಳಿದ ಉದಾಹರಣೆ ನಿಮಗೆ ಹೇಳ್ತೀನಿ, ಪ್ರಯೋಜನ ಆಗ್ಬೋದು, ಟೀಚರ್ಸ್ಗೂ ಪ್ರಯೋಜನ ಆಗ್ಬೋದು, ನಮಗೂ ಆಗ್ಬೋದು. ನನಗಂತೂ ತುಂಬ ಪ್ರಯೋಜನ ಆಗ್ಯದ. ಅವ್ರು ಹೇಳಿದ್ರು, ಕರ್ಜಿಗಿ ನೀವು ಪೋಸ್ಟ್ ಬಾ ಪೋಸ್ಟ್ ಆಫೀಸ್ ಇದ್ದಂಗೆ ಇರ್ಬೇಕು ನೋಡ್ರಿ, ಅಂದರೆ ಕೆಲಸ ಆಗ್ತದೆ ಅಂದರು. ಅಂದ್ರೆ ಏನು ಪೋಸ್ಟ್ ಆಫೀಸ್ ಇದ್ದಂಗೆ ಅಂದ್ರೆ ಹೆಂಗೆ? ಇವತ್ತಿನ ಪೋಸ್ಟ್ ಆಫೀಸ್ ಬಿಟ್ಬಿಡ್ರಿ, ಪೋಸ್ಟೇ ಇಲ್ಲ ಇವತ್ತು, ಆಫೀಸ್ ಮಾತ್ರ ಉಳ್ದಾವ ಈಗ. ಯಾಕಂದ್ರೆ ಬರೀ ಪತ್ರ ಬರ್ದಿರ ಯಾರು ಈಗ ಸಣ್ಣದ ಯಾರು ಯಾರೂ ಬರೋಂಗಿಲ್ಲ ಈಗ. ಪೋಸ್ಟ್ ಕಾರ್ಡು ಇನ್ಲೆಟ್ ಯಾರು ಬರೋಂಗಿಲ್ಲ, ಬರೀ ಇಮೇಲು ಮೆಸೇಜಸ್ಸು ಎಲ್ಲ ಹೋಗ್ತಾವೆ. ಆಗಿನ ಕಾಲದ ಹೇಳ್ತಿದ್ದರು ಅವ್ರು, ಪೋಸ್ಟ್ ಆಫೀಸ್ನಾಗ ಬೆಂಗಳೂರಾಗ ದಿನಕ್ಕೆ ಒಂದು ಲಕ್ಷ ಪತ್ರ ಬರ್ತಾವ ಅಂತ ತಿಳ್ಕೊರಿ, ಒಂದು ಲಕ್ಷ ಪತ್ರ ಬರ್ತಾವೆ, ಹೆಡ್ ಆಫೀಸಿಗೆ ಹೋಗ್ತದೆ. ಅಲ್ಲಿ ಏನು ಮಾಡ್ತಾರೆ ಅವರು? ಅವ್ರು ತಕ್ಷಣ ಓದ್ಲಿಕ್ಕೆ ಹೋಗೋದಿಲ್ಲ, ಅಡ್ರೆಸ್ ಹೆಸರು ನೋಡೋದಿಲ್ಲ ಅವರು, ಯಾರ ಹೆಸರು ಓದೋದಿಲ್ಲ ಅಲ್ಲಿ. ಸಾರ್ಟಿಂಗ್ ಔಟ್ ಆಫೀಸ್ ಅಂತಾರೆ, Bengaluru one, Bengaluru two, Bengaluru three, Bengaluru four, Bengaluru forty ಹಿಂಗೆ ಹಾಕ್ಬಿಡ್ತಾರೆ. ಆ ಬೆಂಗಳೂರು ಒನ್ ಪೇಪರೆಲ್ಲ ಒಂದು ಕಡೆ ಹೋಗ್ತಾವೆ, ಮತ್ತೆ ಅಲ್ಲಿ ಅವ್ರು ಓದೋದಿಲ್ಲ ಹೆಸರು. First main, first block, second block, third block, fourth block ಅಂತ ಹಾಕ್ತಾರೆ. ಫಸ್ಟ್ ಬ್ಲಾಕಿಗೆ ಅಲ್ಲಿ ಹೋಗ್ತದೆ, ಅಲ್ಲಿ ಅವ್ರು first main, second main, third main, fourth main ಜೋಡಿಸ್ಕೋತಾರೆ. ಕಡೆಗೆ ಪೋಸ್ಟ್ ಮನ್ ಏನು ಮಾಡ್ತಾನೆ, ಮನಿ ನಂಬರ್ ಪ್ರಕಾರ ಜೋಡಿಸ್ಕೋತ ಹೋಗ್ತಾನೆ. ಕಡೀಗೆ ಹೆಸರು ನೋಡ್ತಾನೆ ನಾವು. ಮೊದಲು ಹೆಸರು ನೋಡ್ಕೋ ಸಾರ್ಟ್ ಔಟ್ ಮಾಡ್ಲಿಕ್ಕತ್ರ ಒಂದು ದಿವಸದ ಪೇಪರ್ ಇಡೀ ದಿವಸ ಒಂದು ವರ್ಷದಾಗ ಮಾಡ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ, ನೋಡೋದೇ ಇಲ್ಲ ಅವರು. ಫಸ್ಟ್ ಬ್ಲಾಕ್ಸ್ ಡಿವಿಷನ್ ಮಾಡಿಬಿಡ್ತಾರೆ, ಸಾರ್ಟಿಂಗ್ ಔಟ್ ಆಫೀಸ್ ಅಂತ. ರಾಮಣ್ಣ ನನಗೆ ಭಾಳ ಚಂದ ಹೇಳಿದರು, ಮನಸ್ಸು ಹಾಗೆ ಸಾರ್ಟಿಂಗ್ ಔಟ್ ಆಫೀಸ್ ಆಗಬೇಕು. ಒಂದು ಕೆಲಸ ಮಾಡುವಾಗ ಫಸ್ಟ್ ಹೇಳಿದ್ನಲ್ಲ, ಹೆಸರು ನೋಡೋದಿಲ್ಲ, ಅಡ್ರೆಸ್ ನೋಡೋದಿಲ್ಲ ಅವರು. Bengaluru one, Bengaluru two, Bengaluru three, Bengaluru four ಹೆಂಗೆ ಮಾಡ್ತಾರೆ ಹಂಗೆ ನಾನು ಪ್ರಯಾರಿಟಿ ಮಾಡ್ಕೋಬೇಕು. ಈ ಕೆಲಸ ಮಾಡುವಾಗ ಒಂದು ಸಿಂಪಲ್ ಹೇಳ್ಬಿಡ್ತೀನಿ ನಿಮಗೆ. ಒಂದು ಟಾರ್ಚ್ ತೊಗೊಳ್ರಿ, ಟಾರ್ಚ್ ತೊಗೊಂಡು ರಾತ್ರಿ ಹೊರಗಡೆ ಹಿಂಗೆ ಬೆಳಕನಾಗ ಹಿಡ್ಕೋರಿ, ಕತ್ಲಿಯೊಳಗೆ ಹಿಂಗೆ ಒಂದು ಬೆಳಕಿನ ಕಂಬ ಕಾಣಿಸ್ತದೆ, ಹಿಂಗೆ ಧೂಳಿತ್ತಂದ್ರೆ ಬೆಳಕಿನ ಕಂಬ ಕಾಣಿಸ್ತದೆ, ಹಿಂಗೆ ಟಾರ್ಚ್ ಲೈಟ್ ಕಾಣಿಸ್ತದಲ್ಲ. ಹತ್ತಡಿ ದೂರ ಕಾಣಿಸೋದಿಲ್ಲ ನಿಮ್ಗೆ, ಬ್ಯಾಟ್ರಿ ಹಿಡ್ಕೊಂಡ್ರೆ ಹದಿನೈದು ಅಡಿ ದೂರ ಕಾಣಿಸೋದಿಲ್ಲ, ಬೆಳಕೆ ಬರೋದಿಲ್ಲ. ಆದ್ರೆ ಅದೇ ಆ ಬೆಳಕಿನ ಕಿರಣಗಳನ್ನು ಒಂದು ಕಡೆ ಕೂಡಿಸಿದ್ರೆ ಅದು ಲೇಸರ್ ಅಂತ ಕರೀತಾರೆ ಅದನ್ನು. ಬೆಳಕೆ ಅದು, ಮತ್ತೊಂದೇನಿಲ್ಲ. ಬೆಳಕಿನ ಕಿರಣ ಹರಡಿದಾಗ ಅಶಕ್ತ ಆಗ್ತಾವ, ಹತ್ತಡಿ ದೂರ ಕಾಣಿಸೋದಿಲ್ಲ. ಅವನು ಒಂದು ಕಡೆ ತಂದುಬಿಟ್ರೆ ಒಂದು ಇಂಚ್ ದಪ್ಪ ಸ್ಟೇನ್ಲೆಸ್ ಸ್ಟೀಲನ್ನು ಬೆಣ್ಣೆ ಕತ್ತರಿಸ್ದಂಗೆ ಕತ್ತರಿಸ್ಬಿಡ್ತದೆ ಲೇಸರ್. ನಮ್ಮ ಮನಸ್ಸು ಹಾಗೇನೆ, ಮನಸ್ಸು ಸ್ಕ್ಯಾಟ್ರ್ ಆಗಿ ಹೋತಂದ್ರೆ ಏನೂ ಮಾಡಂಗಿಲ್ಲ. ಅಯ್ಯೋ, ಈ ಭಾಳಷ್ಟು ಕಡೆ ನೋಡ್ರಿ ನಮ್ಮ ಟೈಮ್ ಯಾಕೆ ವೇಸ್ಟ್ ಆಗ್ತದೆ ಗೊತ್ತೇನು, ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ, ಇದು ಮಾಡಿ ಅನ್ಕೋತ ಅರ್ಧ ತಾಸು ತೆಗೆದಿರ್ತೀವಿ ನಾವು.
ಅನ್ನಂಗಿಲ್ಲ. ಅದ್ರ ಬದಲು ಕೂತ್ ಒಂದು ಗಟ್ಟಿ ಹಿಡ್ಕೋರಿ. ಆ ಪೋಸ್ಟ್ ಆಫೀಸ್ ಐಡಿಯಾದಲ್ಲ, ಒಂದು ವಿಚಾರ ಮಾಡ್ತೀನಿ. ಈಗ ನಾ ಮಾಡುವಾಗ ಮತ್ತೊಂದು ತಲೆಗೆ ಬರಬಾರ್ದು. ಇವತ್ತು ನಾನು ಈಗ ಬಂದೀನಿ, ಪ್ರೋಗ್ರಾಮ್ನಾಗಿದ್ದೀನಿ, ನಾಳಿದ ಬಗ್ಗೆ ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಮುಂಜಾನೆ ಏನಾಯ್ತು ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಇವತ್ತು ಮುಂಜಾನೆ ಪ್ರಿನ್ಸಿಪಲ್ ಸೆಕ್ರೆಟರಿ ಜೊತೆಗೆ ಇದ್ದೆ ನಾನು. ಆ ತಲೆ ಕೆಡಿಸ್ಕೊಂಡು ತಲೆ ಕನ್ಫ್ಯೂಸ್ ಆಗ್ತದೆ ನನಗೆ. ಆ ಮುಂಜಾನೆ ಮುಗೀತು ಕೆಲಸ ಅದು. ಈಗ ನಡೆದದಲ್ಲ, be in the present at all times. ಕೆಲಸ ಮಾಡುವಾಗ ಇದು ಮಾಡುವಾಗ ಇದೊಂದೇ ಅದೊಂದೇ ಫೋಕಸ್ ಮಾಡಬೇಕು. Mind is so powerful. ವಿವೇಕಾನಂದರು ಕಲಿಸ್ತಾರೆ ಅದನ್ನು. If you can focus your mind, you can understand the mind of the other person also. ಮತ್ತೊಬ್ಬರ ಮನಸ್ಸು ಕೂಡ ಅರ್ಥ ಮಾಡ್ಕೋಬೋದು ಅಂತ. ಹಂಗೆ ನಾವು ಫೋಕಸ್ ಮಾಡಿ ಈ ವಿಷಯದ ಈ ವಿಷಯದಾಗ ಏನು ಫುಲ್ ಅಟೆನ್ಷನ್ ಕೊಡೋದು ಕೊಟ್ಟು ಬರೋದು ಮುಗಿಸಿ ಕ್ಲೋಸ್. ಆಮೇಲೆ ತಲೆ ಕೆಡಿಸ್ಕೊಳಂಗಿಲ್ಲ, ಅದು ನೆಕ್ಸ್ಟ್ ಹೋಗೋದು. ಆ ಪೋಸ್ಟ್ ಆಫೀಸ್ ಸಾರ್ಟಿಂಗ್ ಔಟ್ ಅದೆಲ್ಲ ಸ್ವಲ್ಪ ಹೇಳಿದ್ರೆ ಸುಲಭ ಅಲ್ಲ, ಅದು ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ನನಗೆ ತುಂಬ ಪ್ರಯೋಜನ ಆಯ್ತದು. ನಾನು ರಿಸರ್ಚ್ ಮಾಡ್ತಿದ್ದೆ, ಬೇರೆ ಕಡೆ ಕೆಲಸ ಮಾಡಬೇಕು, ಹತ್ತಾರು ಕೆಲಸ ಹಾಕ್ಕೊಂಡು ನಿನ್ಕೊಳ್ಳಿಗೆ. ಈ ಮಾಡುವಾಗ ಈ ಸಂಸ್ಥೆಗೆ ಹೋಗಿದ್ದು ನಾನು. ಇವತ್ತು ನಾನು ಲೋಕ ಶಿಕ್ಷಣ ಟ್ರಸ್ಟ್ ಆ ಕೆಲಸ ಮಾಡ್ಬೇಕು, ಅದೊಂದೇ ಕೆಲಸ, ಮತ್ತೊಂದು ಬೇರೆ ಕೆಲಸ ಇಲ್ಲ. ಈಗ ನಾನು ಹೋಗ್ತೇನೆ ಯಾವುದೋ ಒಂದು ಕಾಲೇಜಿಗೆ, ಮ್ಯಾನೇಜಿಂಗ್ ಡೈರೆಕ್ಟರ್ ಇದ್ದೀನಿ, ಆ ಕಾಲೇಜಿಗೆ ಅದು ಕಾಲೇಜ್ ಒಂದೇ ಕೆಲಸ, ಮತ್ತೊಂದು ಏನೂ ಇಲ್ಲ. ಹಾಗೆ ಒಂದೊಂದು ಕೆಲಸ ಒಂದೊಂದು ಟೈಮ್ ಒಂದೊಂದೇ ಮಾಡಿದಾಗ ಆಗ್ತದೆ. ಕೆಲವು ಎರಡೆರಡು ಮೂರು ಮೂರು ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ. ಕೆಲವು ಚಟ ಇರ್ತದೆ ಕೆಲವರಿಗೆ, ಹಾಡು ಕೇಳ್ಕೋತ ಬರೆಯೋದು. ಹೌದಾ? ಕೆಲವಂತ ಏ ಹಾಡು ಕೇಳ್ಕೋತ ಬರೆದ್ರೆ ಚಲೋ ಬರಿತೀನಿ ರೀ ನಾ, ಬಿಟ್ಟು ನೋಡ್ರಿ ಇನ್ನೂ ಚಲೋ ಬರಿತೀನಿ. ಅದಲ್ಲದು ಒಂದು ಟ್ರೈ ಸಿಂಪಲ್ ಎಕ್ಸ್ಪೆರಿಮೆಂಟ್ ಮಾಡಿದ್ದೆ ನಾನು, ಮನೆಗೆ ಹೋಗಿ ಮಾಡಿರಿ, ಇಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ಹೋದ್ರೆ ನೆಕ್ಸ್ಟ್ ಮನೆಗೆ ಹೋಗಿ ಮಾಡಿರಿ. ಒಂದು ಪೇಪರ್ ತಗೋರಿ, ಎಲ್ಲರಿಗೂ ಎ ಬಿ ಸಿ ಡಿ ಬಂದೇ ಬರ್ತದೆ. ಮೊದಲಿನ ಹತ್ತು ಅಕ್ಷರ A B C D E F G H I J watch ಇಟ್ಕೋರಿ, A B C D J ತನಕ ಬರೀರಿ. ಬಡ ಬಡ ಎಷ್ಟು ಫಾಸ್ಟ್ ಅದ ಫಸ್ಟ್. ಎಷ್ಟು ಸೆಕೆಂಡ್ ತೊಗೋತೀರಿ? ಆರು ಸೆಕೆಂಡು ಏಳು ಸೆಕೆಂಡು ಆಗ್ತದೆ. ಓಕೆ, ಅದ್ರ ಕೆಳಗೆ one two three four five six seven eight nine ten ಬರೀರಿ. ಅದಕ್ಕೆ ಎಷ್ಟು ಸೆಕೆಂಡ್ ತೊಗೋತೀರಿ ನೋಡ್ರಿ, ಅದಕ್ಕೊಂದು ಆರು ಏಳು ಸೆಕೆಂಡ್ ಆಗ್ತದೆ ಎಲ್ಲ. ನೆಕ್ಸ್ಟ್ ಏನು ಮಾಡಬೇಕು? ಪೇಜ್ ತಿರುಗಿಸ್ಬೇಕು, ಅದೇ ಪೇಜ್ನ ಬರೀಲಿಕ್ಕೆ ಹೋಗ್ಬೇಡ್ರಿ. ಮೊದಲು A one B two C three D four ಗೊತ್ತಾದ್ರೆ ಹೇಳಿದ್ದು. ಎ ಅದು ಒಂದು ಅಕ್ಷರ ಒಂದು ನಂಬರು, ಅಕ್ಷರ ಒಂದು ನಂಬರು, ಹತ್ತು ಅಕ್ಷರ ಹತ್ತು ನಂಬರ್ ಬರೀರಿ. ಎಷ್ಟು ಟೈಮ್ ತೊಗೋತದೆ ಚೆಕ್ ಮಾಡಿ ನೋಡಿ, ನೀವೇ ಮಾಡಿರಿ, ಗಡಿಯಾರ ಇಟ್ಕೊಂಡು ನೋಡಿರಿ. ಇದು ಆರು ಇದು ಏಳು ಸೆಕೆಂಡ್ ಬೇಕಾಗಿತ್ತಂದ್ರೆ ಮೊದಲು ಒಟ್ಟು ಎಷ್ಟು ಬೇಕಾಗಿತ್ತು? ಹದಿಮೂರು ಸೆಕೆಂಡ್ ಬೇಕಾಗಿತ್ತು. ನೀವು ಅಲ್ಟರ್ನೇಟ್ ಬರ್ಕೋತ ಹೋಗ್ರಿ, A one B two C three D four ಬರ್ಕೊಂಡು ಹೋಗ್ರಿ, ಇಪ್ಪತ್ತು ಸೆಕೆಂಡ್ ಒಳಗೆ ಆಗೋದಿಲ್ಲ. ಅಂದ್ರೆ ಏನರ್ಥ? ಹದಿಮೂರು ಸೆಕೆಂಡ್ನಾಗ ಆಗ್ಬೇಕಾಯ್ತಲ್ಲ, ಏಳು ಸೆಕೆಂಡ್ ಯಾಕೆ ವೇಸ್ಟ್ ಆಯ್ತು? Mind is oscillating between two things, number and words, number and alphabet, number alphabet shift ಆಗ್ತಿರ್ಬೇಕು. Shift ಹಾಕೋತಿದ್ದಾಗ there is a time loss ಅಂತ ಹೇಳ್ತಾರೆ, ಟೈಮ್ ಲಾಸ್ ಆಗ್ತದೆ. ಹಂಗೆ ನಾ ಎರಡೆರಡು ಕೆಲಸ ಮಾಡ್ತಿದ್ರೆ part of your attention goes in listening to music, part in writing.
ಎರಡು. ಈಗ ಫಾರ್ ಎಕ್ಸಾಂಪಲ್ ನಾನು ಕ- ಕ- ಓದ್ತಿದ್ದೆ ಅಂತ ತಿಳ್ಕೊರಿ, ಪುಸ್ತಕ ಓದ್ಗತಿ ನಿಮ್ಮ ಕೈಯಾಗ ಹಿಡ್ಕೊಂಡು ಓದ್ತಿದ್ರೆ ನನ್ನ ಕತೆ ಒಂದು ಯಾವುದೋ ಕವನ ಓದ್ತೀನಿ ಅಂತ ಇಟ್ಕೋರಿ. ಓದ್ಬೇಕಾದ್ರೆ ಏನಾಗ್ತದೆ, ನೀವು ನೋಡ್ತೀರಿ ನನ್ನ, ನಾನು ಬಟ್ಟೆ ಹಾಕ್ಕೊಳೋದು ನೋಡ್ತೀರಿ, ಪುಸ್ತಕ ಹಿಡ್ ನೋಡ್ತೀರಿ, ನಾ ಹುಬ್ಬೆ ಏರ್ಸೋದು ನೋಡ್ತೀರಿ, ಕೈ ಮಾಡೋದು ನೋಡ್ತೀರಿ, ಅದ್ರ ಜೋಡಿ ಕೇಳಿಸ್ಕೋತೀರಿ ನಾ ಮಾತಾಡೋದನ್ನು. ಆದ್ರೆ ಬರೇ ಒಂದು ಹಾಡು ಕೇಳ್ತಿದ್ರೆ ನೀವು ರೇಡಿಯೋದಾಗ ಹೆಂಗೆ ಕೇಳ್ತೀರಿ ಹೇಳ್ರಿ? ಎಷ್ಟೋ ಸಲ ಬರೀ ಹಾಡು ಕೇಳ್ತಿದ್ರೆ ಕಣ್ಣು ಮುಚ್ಕೋತೀವಿ ನಾವು. ಯಾಕೆ ಕಣ್ಣು ಮುಚ್ತೀವಿ? ಕೇಳೋದು ಕಿವಿಲೇ ಅಲ್ಲ, ಕಣ್ಣು ಯಾಕೆ ಮುಚ್ಕೋತೀವಿ? You don't want the physical world to interfere in the process of listening. ಕೇಳೋದಕ್ಕೆ ಅಡ್ಡು ಬರಬಾರ್ದು, ಏಕಾಗ್ರ ಆಗ್ತದೆ. ಎಷ್ಟು ಚಂದ ಎಂಜಾಯ್ ಮಾಡ್ತೀರಿ ಬರೀ ಕೇಳೋದು ಒಂದೇ ಇದ್ದರೆ. ಆದ್ರೆ ವಿಡಿಯೋ ಇದ್ದಾಗ ಕೇಳೋದು ಕಾಣಿಸೋದು ಎರಡೂ ಆಗ್ತದೆ, ಎರಡೂ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಮಲ್ಟಿ ಟಾಸ್ಕಿಂಗ್ ಅಂತ ಹೇಳೋದು ಭಾಳ ಸುಲಭದ, ಮಲ್ಟಿ ಟಾಸ್ಕಿಂಗ್ ಇಲ್ಲ ಅದು. ಮಲ್ಟಿ ಟಾಸ್ಕ್ ಮಾಡೋದು ಎರಡು ಕಡೆನೂ ಕೆಲಸ ಕಮ್ಮಿ ಆಗ್ತದೆ. ಅದಕ್ಕೆ ದಯವಿಟ್ಟು ಒಂದು ಕೆಲಸ ಮಾಡುವಾಗ ಇನ್ನೊಂದು ಎರಡು ಮೂರು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕೆಲವು ಮಾಡ್ತಾರೆ, ಇದನ್ನ ಅರ್ಧ ಆರ್ಟಿಕಲ್ ಬರೋದು, ಇದನ್ನ ಅರ್ಧ ಬರೀ, ಇದನ್ನ ಅರ್ಧ ಬರೀ, ಇದನ್ನ ಅರ್ಧ, ಏ ಮೂರು ಮೂರು ಬರಿಬೇಕ್ರಿ, ನಾನು ನಾಳೆ ಕಳಿಸ್ಬೇಕು, ಬರಿಬೇಕು, ಮೂರು ಬರಿಬೇಕು, ಬೇಡ ಅನ್ನಂಗಿಲ್ಲ. ಅದು ಒಂದಾದ್ಮೇಲೆ ಒಂದು ಬರೀರಿ. ಮೂರು ಹೋದ್ರೆ ಮೂರು ಅರ್ಧ ಚೌಚೌ ಭಾತ ಆಗ್ಬಿಡ್ತದೆ, ಅದು ಸರಿ ಆಗೋದಿಲ್ಲ. ಅದಕ್ಕೆ ನಾ ಹೇಳೋದು prioritise, plan your time, schedule it. ಮೊದಲು ಬ ಇವತ್ತೇನು ಮಾಡಬೇಕು ಅಂತ ಬರಿಬೇಕು, ಸಾಯಂಕಾಲ ಹೋಗಿ ಟಿಕ್ ಮಾಡಬೇಕು, ಆಯ್ತೇನು ಮಾಡಿದ್ದೆಲ್ಲ ಆಯ್ತೇನು ಅಂತ ಒಂದು ಡಿಸಿಪ್ಲಿನ್ ಅದು, ಹಂಗೆ ಮಾಡ್ಕೋಬೇಕು.